Darmastal ಗ್ರಾಮಕ್ಕೆ ಸೇರಿದ ವಿವಿಧ ವಸತಿ ಗೃಹಗಳಲ್ಲಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹತ್ತರ ಅವಧಿಯಲ್ಲಿ ಸಂಭವಿಸಿದ ನಾಲ್ಕು ಅಪರಿಚಿತ ಸಾವುಗಳ ಕುರಿತು ಗಂಭೀರ ಆರೋಪಗಳು ಕೇಳಿಬಂದಿವೆ. ನೋಡಿ, ಇವು ಸಂಭಾವ್ಯ ಕೊಲೆ ಪ್ರಕರಣಗಳಾಗಿರೋದ್ರಿಂದಾಗಿ SIT ತಕ್ಷಣ ಎಫ್ಐಆರ್ ದಾಖಲಿಸಿ ತನಿಖೆ ಮಾಡಬೇಕು ಅಂತ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಈಗ SIT ಕಚೇರಿಗೆ ತೆರಳಿ ದೂರನ್ನ ಕೊಟ್ಟಿದ್ದಾರೆ. ಮೊದಲು ಆ ನಾಲ್ಕು ಸಾವೇನಾಗಿದೆಯಲ್ಲ ಅದರ ಬಗ್ಗೆ ತನಿಖೆ ಮಾಡಿ ಅಂತ. ಗುರುವಾರ ರಾತ್ರಿ Beltangadi SIT ಕಚೇರಿಗೆ ತೆರಳಿ ಮಹೇಶ್ ಶೆಟ್ಟಿ ತಿಮರೋಡಿ ದೂರನ್ನ ಕೊಟ್ಟಿದ್ದಾರೆ. ಅಂದರೆ ಮಾಹಿತಿ ಹಕ್ಕು ಕಾಯ್ದೆಯ ಅಡಿ ಪಡೆದಿರುವಂಥ ದಾಖಲೆಗಳನ್ನು ಆಧರಿಸಿ ಈ ದೂರನ್ನು ನೀಡಲಾಗಿದೆ. ಇದರೊಂದಿಗೆ ಮಾಹಿತಿ ಹಕ್ಕಿನಲ್ಲಿ ಪಡೆದಿರುವಂಥ ದಾಖಲೆಗಳನ್ನು ನೀಡಿರೋದಾಗಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಏನು ದಾಖಲಾತಿ ಇದೆ ಅದರ ಬಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೀಡಿರುವಂಥ ದೂರಿನಲ್ಲಿ ಗಾಯತ್ರಿ, ಶರಾವತಿ ಮತ್ತು ವೈಶಾಲಿ ವಸತಿ ಗೃಹಗಳಲ್ಲಿ ನಡೆದಿರುವಂಥ ನಾಲ್ಕು ಸಾವುಗಳನ್ನು ಪ್ರಸ್ತಾಪ ಮಾಡಲಾಗಿದೆ. ಇವುಗಳನ್ನು ಅಪರಿಚಿತ ಶವಗಳೆಂದು ಘೋಷಿಸಿ ಗ್ರಾಮ ಪಂಚಾಯಿತಿಯ ಮೂಲಕ ತರಾತುರಿಯಲ್ಲಿ ತರಾತುರಿಯಲ್ಲಿ ಸಮಾಧಿ ಮಾಡಲಾಗಿದೆ ಅಂತ ಆರೋಪಿಸಲಾಗಿದೆ. ಈ ಪ್ರಕರಣಗಳಲ್ಲಿ ಕೇವಲ ಯು ಡಿ ಆರ್ ಅಂದರೆ ಅಸ್ವಾಭಾವಿಕ ಮರಣ ಅಂತ ಒಂದು ವರದಿಯಾಗಿದೆ, ಸೊ ದಾಖಲಾಗಿದೆ. ಸೊ ಹಂಗಾಗಿ ಕೊಲೆ ಅಥವಾ ಆತ್ಮಹತ್ಯೆಯ ಸಂಶಯ ಕೂಡ ಇದೆ. ಸೊ ಹಂಗಾಗಿ ಎಫ್ ಐ ಆರ್ ದಾಖಲಿಸಿ ಈ ತನಿಖೆ ಆಗಬೇಕು ಅಂಥೇಳಿ ಮನವಿಯನ್ನು ಮಾಡಿದ್ದಾರೆ. ಈಗಾಗಲೇ ಎಫ್ ಐ ಆರ್ ಕೂಡ ಅಂದರೆ ದೂರನ್ನು ಕೂಡ ಕೊಡಲಾಗಿದೆ. ನೋಡಬೇಕು, ಎಫ್ ಐ ಆರ್ ಹಾಕೊಂಡು ತನಿಖೆ ಮಾಡ್ತಾರಾ ಅಥವಾ ಈಗಿರುವಂಥ ತನಿಖೆನ ಮೊದಲು ಅದನ್ನು ಪೂರ್ಣಗೊಳಿಸ್ತಾರಾ ಅಂತೇಳಿ.